ಅವನಿಂದನೇ ನನಗೆ ಜೀವನ, ಅವನಿಲ್ದಲೆ ನಾನು ಬದುಕಕ್ ಆಗಲ್ಲ.
ಹ್ಮ್
ಅವನೇನೇ ಮಾಡ್ಲಿ ತಪ್ಪು ಅಂತ ನನ್ ಕ್ಷಮಿಸ್ಕೊಂಡು ನಾನು ಒಳಗ್ ಮಡಿಕಂತೀನಿ ಅಣ್ಣ. ನನ್ ದಯವಿಟ್ಟು ನನ್ನ ಮಗನ್ ಹುಡುಕಿ ಕೊಡಿ.
ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.
ಯಾರೇ ಸಿಕ್ಕಿದ್ರು ಹೊಡಿಬೇಡಿ ಅವ್ರಿಗೆ. ಸ್ವಲ್ಪ ಬುದ್ಧಿ ಕಮ್ಮಿ ಆಗ್ತೈತೆ ಅವ್ನಿಗೆ. ಹೇಳೋ ಅಡ್ರೆಸ್ ಹೇಳೋಕ್ಕೂ ಗೊತ್ತಾಯ್ತಲ್ಲ ಅವ್ನಿಗೆ. ಹೊಡಿಬೇಡಿ ಅಷ್ಟೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಬಹಳ ಮಿಸ್ಸಿಂಗ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದಾವೆ, ಬಹಳ ಬೇಜಾರಾಗುತ್ತೆ. ಕೇವಲ ಇಪ್ಪತ್ತೈದು ವರ್ಷದ ಹುಡುಗ ಆ ಚೇತನ್ ಅಂತ ಹೇಳ್ಬಿಟ್ಟು ಬಹಳ ಬೇಜಾರಾಗುತ್ತೆ. ಇಪ್ಪತ್ತೈದು ವರ್ಷದ ಚೇತನ್ ಅವರು ಈಗ ಮಿಸ್ ಆಗಿ ಸುಮಾರು ಐದಾರು ದಿನಗಳಾಗ್ತಾ ಇದೆ. ಮನೆಯವರೆಲ್ಲ ಕುಟುಂಬಸ್ಥರು ಸಾಕಷ್ಟು ಹುಡುಕಾಟವನ್ನ ನಡೆಸ್ತಾ ಇದ್ರು ಕೂಡ ಎಲ್ಲೂ ಕೂಡ ಪತ್ತೆ ಆಗ್ತಾ ಇಲ್ಲ. ದಯವಿಟ್ಟು ಪ್ರತಿಯೊಬ್ರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಇವರಿಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಅವ್ರ ತಾಯಿಯವರು, ಅವ್ರ ಕುಟುಂಬಸ್ಥರು, ಇನ್ನು ಅವ್ರ ಮಗಳು ಬೇರೆ ಬಂದಿದ್ದಾರೆ, ಚಿಕ್ಕ ಮಗು ತೋರಿಸಬಾರ್ದು ಅಂತ ತೋರಿಸ್ತಾ ಇಲ್ಲ ಅಷ್ಟೇ. ಸೊ ಯಾವಾಗ ಮಿಸ್ ಆಗಿದ್ದು ಅಮ್ಮ ಅವರು?
ಸೋಮವಾರ ಸಂಜೆ
ಹಾ, ಎಲ್ಲಿಂದ ಮಿಸ್ ಆಗಿದ್ದು?
ಸೀಗಳ್ಳಿ ಗೇಟು
ಅವಾಗ ಎಲ್ಲೆಲ್ಲಿ ಹುಡುಕಾಟ ನಡೆಸ್ತಾ ಇದ್ದೀರಾ?
ನಡೆಸ್ತಾ ಇದೀವಿ, ಎಲ್ಲೂ ಸಿಗ್ತಾ ಇಲ್ಲ.
ಏನಂತ ಹೇಳ್ತೀರಿ? ಈಗ ಸುಮಾರು ಜನ ಕರ್ನಾಟಕದ ಜನ ನೋಡ್ತಿದಾರೆ ನಿಮ್ಮ ವಿಡಿಯೋನ, ಅವ್ರಿಗೆ ಏನ್ ಹೇಳ್ತೀರಾ?
ಏನ್ ಹೇಳೋಣ, ನನ್ಗಿರೋನ್ ಒಬ್ನೇ ಮಗ, ಅವ್ನ್ ಬಿಟ್ರೆ ಇನ್ಯಾರು ನನ್ಗೆ ದಿಕ್ಕು ದಿವಾಳಿ ಇಲ್ಲ.
ಹಾ ಹಾ
ಯಾರಿಗೆ ಅದು ಸಿಕ್ಕಿದ್ರೆ ಇದಕ್ಕೆ ನೀವು ದಯವಿಟ್ಟು ಎಲ್ಲ ಇದು ಮಾಡಿ ಕಳಿಸ್ಕೊಡಿ.
ಹ್ಮ್
ನಮಗ ಆದಷ್ಟು ಬೇಗ ಸಿಕ್ಲಿ ಅಂತ ಬೇಡ್ಕಂತೀನಿ ಅಣ್ಣ ನಾನು.
ಹ್ಮ್ ಹ್ಮ್
ಅವನಿಂದನೇ ನನಗೆ ಜೀವನ, ಅವನಿಲ್ದಲೆ ನಾನು ಬದುಕಕ್ ಆಗಲ್ಲ.
ಹ್ಮ್
ಅವನೇನೇ ಮಾಡ್ಲಿ ತಪ್ಪು ಅಂತ ನನ್ ಕ್ಷಮಿಸ್ಕೊಂಡು ನಾನು ಒಳಗ್ ಮಡಿಕಂತೀನಿ ಅಣ್ಣ. ನನ್ ದಯವಿಟ್ಟು ನನ್ನ ಮಗನ್ ಹುಡುಕಿ ಕೊಡಿ.
ನಿಮ್ಗೇನಾಗ್ಬೇಕಮ್ಮ?
ಅವನ ಹೆಂಡತಿ ಅಣ್ಣ ಇವಳು.
ಹಾ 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 ಆ ಅವ್ರ ವೈಫು ಕೂಡ ಬಂದಿದ್ದಾರೆ. ಎಷ್ಟು ದಿವಸದಿಂದ ಮಿಸ್ ಆಗಿದಾರಮ್ಮ?
ಸೋಮವಾರ ಸಂಜೆ ಐದುವರೆ.
ಮಾತಾಡಿ ಅಮ್ಮ, ಮಾತಾಡಿ.
ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.
ಯಾರೇ ಸಿಕ್ಕಿದ್ರು ಹೊಡಿಬೇಡಿ ಅವ್ರಿಗೆ. ಸ್ವಲ್ಪ ಬುದ್ಧಿ ಕಮ್ಮಿ ಆಗ್ತೈತೆ ಅವ್ನಿಗೆ. ಹೇಳೋ ಅಡ್ರೆಸ್ ಹೇಳೋಕ್ಕೂ ಗೊತ್ತಾಯ್ತಲ್ಲ ಅವ್ನಿಗೆ. ಹೊಡಿಬೇಡಿ ಅಷ್ಟೆ.
ಆದಷ್ಟು ಕರ್ನಾಟಕ ಜನತೆ ಎಲ್ಲರೂ ಎಲ್ಲರಿಗೂ ಶೇರ್ ಮಾಡಿ. ಅವ್ರಿಗೆ ಬುದ್ಧಿ ಸರಿ ಇಲ್ಲ.
ಆ ಸ್ನೇಹಿತರೆ, ಮೆಂಟಲಿ ಅಪ್ಸೆಟೆಡ್ ಆಗಿರೋದ್ರಿಂದ ಅವ್ರಿಗೆ ವೈಫು ಇದ್ದಾರೆ, ಮಗಳು ಇದ್ದಾರೆ, ಚಿಕ್ಕ ಮಗಳು. ಸೊ ತುಂಬಾ ಹುಡುಕಾಟ ನಡೆಸ್ತಾ ಇದಾರೆ. ನೀವೇ ಯೋಚನೆ ಮಾಡಿ, ಮನೇಲಿ ಒಬ್ಬ ವ್ಯಕ್ತಿ ತುಂಬಾ ಆಧಾರ ಆಗಿರೋಂಥವ್ರು ಮಿಸ್ ಆಗ್ಬಿಟ್ರೆ ಎಷ್ಟು ನೋವಾಗುತ್ತೆ ಅಂತ. ನಾನು ಪ್ರತಿ ಬಾರಿ ವಿಡಿಯೋ ಮಾಡಿದಾಗ್ಲೂ ಹೇಳ್ಕೊಳ್ಳೋದು ಕೇಳೋದು ಒಂದೇ ನಿಮ್ಮ ಹತ್ರ ರಿಕ್ವೆಸ್ಟು, ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ. ಈ ವಿಡಿಯೋನ ಶೇರ್ ಮಾಡಿ, ಈ ಕುಟುಂಬಕ್ಕೆ ಅವ್ರು ಬೇಗ ಸಿಕ್ಕಿ ಅವರ ಪ್ರಾಬ್ಲಮ್ ಸಾಲ್ವ್ ಆಗಲಿ, ಅವ್ರಿಗೆ ಸ್ವಲ್ಪ ಮಾನಸಿಕವಾಗಿ ತೊಂದರೆ ಇರೋದ್ರಿಂದ ಆದಷ್ಟು ಬೇಗ ಅವ್ರು ಗುಣಮುಖರಾಗ್ಲಿ ಅಂತಲೂ ಬೇಡ್ಕೊಳ್ತೀನಿ. ಆದಷ್ಟು ಬೇಗ ಈ ನಿಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಾಟ್ಸ್ಆ್ಯಪ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ಗಳಲ್ಲಿ ಅಥವಾ ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆ ತಾಯಿ ಮತ್ತೆ ಆ ಅವರ ವೈಫ್ ಗೋಳಾಟ ಅಂತೂ ನೋಡಕ್ ಆಗ್ತಾ ಇಲ್ಲ. ಅಮ್ಮ, ಕೊನೆಯದಾಗಿ ಜನಕ್ಕೆ ಏನ್ ಹೇಳ್ತೀರಾ?
ಏನ್ ಹೇಳನಪ್ಪ, ಆಸ್ಪತ್ರೆಗೆ ಅಂತ ಕರ್ಕೊಂಬಂದು ಕರ್ಕನಾಡಿಯಿಂದ ಕರ್ಕೊಂಬಂದೆ, ಆಸ್ಪತ್ರೆ ಎಲ್ಲ ತೋರಿಸ್ದೆ.
ಹ್ಮ್
ಮನೆಗ್ ಮಗಳ ಮನೆಗೆ ಅಂತ ಕರ್ಕೊಂಬಂದೆ, ಅಲ್ಲಿ ಒಂಚೂರು ಊಟನೂ ಇಸ್ಕೊಂಡ್ ತಿಂದ. ಎಲ್ಲ ಹೊರಟ್ ಬರ್ತೀನಿ ಬಸ್ ಸ್ಟ್ಯಾಂಡ್ ಕಡೆ ಅಂತ ಹೋದನು, ಮತ್ತೆ ಮನೆಗ್ ಬರ್ಲಿಲ್ಲ. ಐದ್ ದಿವಸದಿಂದ ಹುಡುಕ್ತಾ ಇದೀವಿ, ಎಲ್ಲೂ ಸಿಗ್ತಾ ಇಲ್ಲ. ದಯವಿಟ್ಟು ಯಾರಿಗಾರು ಸಿಕ್ಕಿದ್ರೆ ನಮ್ಗೆ ತಿಳಿಸ್ಕೊಡಿ ಮಾಹಿತಿಯ, ಅಷ್ಟೇ ನಾನು ಕೇಳ್ಕೊಳ್ಳೋದು ನಿಮ್ಮನ್ನ.
ಮಾಹಿತಿ ಆ ಎಲ್ರೂ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ನೀವೆಲ್ಲ ಇದೀರಾ ಅನ್ನೋ ನಂಬಿಕೆ ಮೇಲೆ ಅವ್ರು ಕೊಡ್ತೀನಿ ಅಂತ ಒಂದು ಭರವಸೆ ಕೂಡ ಕೊಡ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಆ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಅವ್ರಿಗೆ ಆದಷ್ಟು ಬೇಗ ಸಿಗ್ಲಿ. ಒಳ್ಳೇದಾಗ್ಲಿ.
ನನ್ನ ಮಗಳ ಅವಳೆ, ಅವರಿಂದಲೇ ನಮಗೆ ಜೀವನ. ನನ್ನ ಮಗಳಿಗೋಸ್ಕರ ಆಗ್ಲಿ ಅವ್ರು ಬರಲೇಬೇಕು. ನಮ್ಮ ಮನೆ ನೋಡ್ಕೊಳಕ್ಕಾರ ಬರ್ಲೇಬೇಕು. ಅತ್ತೆ ಮಾವಂಗ್ ವಯಸ್ಸಾಗಿದೆ, ಅವ್ರು ನೋಡ್ಕೊಳಕ್ಕಾರ ಅವರು ಸಿಕ್ಕಿರೆ ಆದಷ್ಟು ಕರ್ನಾಟಕ ಜನ ಎಲ್ಲಾರ್ಗು ಶೇರ್ ಮಾಡಿ, ಈ ನಂಬರ್ಗೆ ಫೋನ್ ಮಾಡಿ. ಆದಷ್ಟು ಬೇಗ ನಾನು ಹುಡುಕೊಡಿ. ನನ್ನ ಮಗಳು ಅಪ್ಪ ಅಪ್ಪ ಅಂತ ಕೇಳ್ತಾಳೆ, ಆಸ್ಪತ್ರೆಗೆ ಹೋಗ್ಯಾರೆ ಅಂತ ಹೇಳ್ತಾಳೆ. ನಾನು ಏನಂತ ಹೇಳಿ ಅವಳಿಗೆ?
ಅಣ್ಣ, ಹಾ
चेक कर लिया।
ಅಪ್ಪ ನೋಡ್ಬೇಕು, ಅಪ್ಪ ಆಸ್ಪತ್ರೆಗೆ ಹೋಯ್ತು ಅಪ್ಪನ್
इसको मारा है ना,
ಹಾ ಹಾ
ತೋರ್ಸು ಅಂತ ಹೇಳ್ತಾಳೆ. ನಾನು ಏನು ತೋರಿಸ್ಲಿ ಅವ್ರು ಇಲ್ದಿದ್ದ.
ಫೋಟೋ ಲೇಲಿಯಾ?
फोटो ले लिया।
ಹಾ
ಆದಷ್ಟು ಬೇಗ ಎಲ್ಲರಿಗೂ ಶೇರ್ ಮಾಡಿ, ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ.
ये इधर सेंटर से जाके उधर नीचे
ಯಾರಾದ್ರು ನೋಡಿದ್ರೆ ದಯವಿಟ್ಟು ನೋಡಿ ಫೋನ್ ಮಾಡಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈ ಫೋಟೋದಲ್ಲಿ ಕಾಣ್ತಿರುವಂಥ ವ್ಯಕ್ತಿಯ ಹೆಸರು ಮನ್ ಮನೋಹರ್ ಕುಮಾರ್ ಅಂತ ಹೇಳ್ಬಿಟ್ಟು ಬಿಹಾರ್ ಮೂಲದವರು. ನೀವೇ ನೋಡಿದಾಗೆ ಬೆಂಗಳೂರಿಗೆ ಸಾಕಷ್ಟು ಜನ ವಲಸೆ ಕಾರ್ಮಿಕರು ಬರ್ತಾರೆ. ಇಲ್ಲೇನಾದ್ರೂ ಜೀವನ ಕಟ್ಕೊಳ್ಳೋಣ, ಇಲ್ಲೇನಾದ್ರೂ ಜೀವನ ಮಾಡೋದಕ್ಕೊಂದು ದಾರಿ ಸಿಗತ್ತೆ ಅಂತ ಹೇಳಿ ಅಲ್ಲಿಂದ ಬಂದು ಇಲ್ಲಿ ಅವರಿಗೆ ಸರಿಯಾದಂತ ಕೆಲಸ ಸಿಗದೆ ಅಥವಾ ಮಾನಸಿಕ ಅಸ್ವಸ್ಥರಾಗಿ ರೋಡ್ ರೋಡಲ್ಲಿ ಅಲಿತಾ ಅವ್ರನ್ನ ಈ ಹೊರಗಡೆ ದೇಶ ಅದೇ ಹೊರಗಡೆ ಊರು ರಾಜ್ಯದಿಂದ ಬಂದಿರೋರು ಅಂದ್ಬಿಟ್ಟು ಯಾರು ಕೂಡ ಮಾತು ಕೂಡ ಆಡ್ಸೋದಿಲ್ಲ. ಸೊ ಈ ಮನೋಹರ್ ಕುಮಾರ್ ಅವರು ಆಲ್ಮೋಸ್ಟ್ ಒಂದು ಹತ್ತು ದಿನದಿಂದ ಮನೆಯಿಂದ ಕಾಣೆಯಾಗಿದ್ದಾರಂತೆ. ಇಡೀ ಕುಟುಂಬಸ್ಥರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಇವರಿಗೆ ಕನ್ನಡ ಕೂಡ ಬರೋದಿಲ್ಲ. ಪಾಪ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲಾ ಗೊತ್ತಿದ್ರು ಹುಡ್ಕೋದು ತುಂಬಾ ಕಷ್ಟ ಇದೆ. ಅಂತದ್ ಗೊತ್ತಿಲ್ದಿರೋ ಊರಿಂದ ಬಂದು ಇಲ್ಲಿ ಅವ್ರ ಕಳ್ಕೊಂಡು ಎಷ್ಟು ಒದ್ದಾಡ್ತಿದ್ದಾರೆ ಅಂದ್ರೆ ಇತ್ತಾಗ ಊರಿಗೂ ಹೋಗಕ್ಕಾಗದೆ ಇಲ್ಲೂ ಇರಕ್ಕಾಗದೆ ತುಂಬಾ ಒದ್ದಾಟ ನಡೆಸ್ತಾ ಇದ್ದಾರೆ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಸ್ವಲ್ಪ ಮೆಂಟಲಿ ಅಪ್ಸೆಟೆಡ್ ಆಗಿರೋದ್ರಿಂದ, ಮಾನಸಿಕ ಅಸ್ವಸ್ಥರಾಗಿರೋದ್ರಿಂದ, ಅಥವಾ ರಸ್ತೆಯಲ್ಲಿ ಎಲ್ಲಾದ್ರೂ ಮಲಗಿರ್ಬೋದು, ಅಥವಾ ಯಾವ್ದಾದ್ರು ಅನಾಥಾಶ್ರಮದವ್ರು ಕರ್ಕೊಂಡು ಹೋಗಿರ್ಬೋದು, ಅಥವಾ ಎಲ್ಲಾದ್ರೂ ನಿಮ್ಗೆ ಏನಾದ್ರೂ ಕಂಡು ಬಂದರೆ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ಗೆ ಇವರ ಫೋಟೋ ಆಗಿರ್ಬೋದು ಅಥವಾ ಇವರ ಯಾವುದೇ ಡೀಟೇಲ್ಸ್ ಸಿಕ್ಕಿದ್ರು ಕೂಡ ವಾಟ್ಸ್ಆಪ್ ಮಾಡ್ಬೋದು. ಕಿದರ್ಸೆ ಮಿಸ್ ಹೋಗಯಮ್ಮ?
बेगूर
ಬೆಂಗಳೂರು.
ಬೇಗೂರು
ಮಾತಾಡಿ ಸರ್.
बेगूर
ಬೇಗೂರು.
ಹಾ
और बागलूर नेरवे एयरपोर्ट रोड, उधर से उधर था,
ಹಾ ಬೋಲೋ ಬೋಲೋ, ಪೂರಾ ವಿಡಿಯೋ ಶೇರ್ ಕರ್ ದೋ.
उधर से चला जाइए। आप लोग से थोड़ा निवेदन है, ये वीडियो को हर तरफ शेयर कीजिए, किधर भी मिला तो कांटेक्ट कीजिए भैया के पास में।
भैया हम लोग को कांटेक्ट करके बुलाए तो गांव बिहार।
किधर गांव किधर है तुम्हारा? बिहार।
बिहार
बिहार।
बिहार से इधर क्यों आया काम करने के लिए?
वो काम करने आया था।
काम करने के लिए।
हाँ, कितना दिन हो मिस होके?
और बाईस दिन हो गया, ट्वेंटी
जी नहीं
ದಸ್ ದಿನ, ಟ್ವೆಂಟಿ ಟೂ ಇಪ್ಪತ್ತೆರಡು ದಿನಗಳಾಯ್ತಂತೆ ಕಳೆದೋಗಿ.
टू डेज हो गया।
ಬಲೋ
बोलिए।
भैया, जो मेरे भाई के मिले वो ला के यहाँ शेयर कर दीजिए। बहुत मजबूर हैं हम, गरीब हैं, जिसके मिले यहाँ ला के रख दीजिए।
हम्म।
बहुत गरीब हैं हम।
ಸ್ನೇಹಿತರ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಅವ್ರ ಮನೆಗೆ ಬೇಗ ಹುಡುಕೊಡೋ ಪ್ರಯತ್ನ ಮಾಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.